ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಪರಮಾನಂದವಾಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೋಪಾಲ್ ವಾಸ್ಕರ್ ಮಹಾರಾಜರ ಕೃಪಾಶೀರ್ವಾದದೊಂದಿಗೆ ಗ್ರಂಥರಾಜ ಜ್ಞಾನೇಶ್ವರ ಮಹಾರಾಜರ ಸಂಜೀವಿನಿ ಸಮಾಧಿ ನಿಮಿತ್ತವಾಗಿ ಬುಧವಾರ ಮೂರು ದಿನಗಳ ಎರಡನೇ ವರ್ಷದ ಪರಿಣಾಮ ಸಪ್ತಾಹ ಕಾರ್ಯಕ್ರಮ ಸಂಪನ್ನಗೊಂಡಿತ್ತು. ಸೋಮವಾರ ವೀಣಾ ಪೂಜೆ, ಮಹಾತ್ಮರ ಪ್ರವಚನ, ಮಂಗಳವಾರ ಹರಿಪಾಠ, ಪ್ರವಚನ, ಕೀರ್ತನೆ ಹಮ್ಮಿಕೊಳ್ಳುವುದರ ಮೂಲಕ ಕೊನೆಯ ದಿನವಾದ ಬುಧವಾರ ಹರಿಪಾಠ ಭಕ್ತರಿಂದ ದಿಂಡಿ ಹಮ್ಮಿಕೊಳ್ಳಲಾಯಿತು. ನಂತರ ಸಕಲ ವಾದ್ಯ ಮೇಳಗಳೊಂದಿಗೆ ಪಾಂಡುರಂಗ ವಿಠಲ ರುಕ್ಮಿಣಿ ದೇವರ ಪಲ್ಲಕ್ಕಿ ಮೆರವಣಿಗೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಮಹಾಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಬಂದು ತಲುಪಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಸಕಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನ ಏರ್ಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವ ಮೂಲಕ ಸಪ್ತಾಹದ ಲಾಭ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕೀರ್ತನಕಾರರಾದ ಬಸು ಹಳ್ಳೂರ್, ಸಿದ್ದು ಹವಾಲ್ದಾರ್, ಕೃಷ್ಣ ಚಿಗರೆ, ಪ್ರಕಾಶ್ ಕುಲಕರ್ಣಿ, ಬಸು ಗುಳೇದಾರ್, ಬಸು ಅಂಬಿ, ಸಿದ್ದು ಗುಳೇದಾರ್, ತುಳಸವ್ವ ಗುಳೇದಾರ್ ಸೇರಿದಂತೆ ಇನ್ನು ಅನೇಕ ಭಕ್ತರು ಉಪಸ್ಥಿತರಿದ್ದರು.
ನಮನ ಗುರುರಾಯನ ಓ ನಮನ ಗಣರಾಯನ. ಏ ನಮನ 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 ಗಣರಾಯನ. ಓ ಓ ಓ.